ಆ ಸ್ನೇಹಿತರೆ, ಯಾರು ಎಪಿಸೋಡ್ ಒಂದನೇ ವಿಡಿಯೋ ನೋಡಿದ್ದೀರಾ, ಇದು ಎಪಿಸೋಡ್ ಎರಡನೇ ವಿಡಿಯೋ. ನಾನು ಒಂದನೇ ವಿಡಿಯೋದಲ್ಲಿ ಮಶಾಣದಲ್ಲಿ ನೋಡಿ ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಳೆ ಟೈಮ್ ಬಂದು ಸುಮಾರು ಒಂದು ಎರಡು ಗಂಟೆ ಆಯಿತು. ನಾನು ಬೆಳಗ್ಗೆ ನಾಷ್ಟ ಮಾಡಿರಲಿಲ್ಲ. ನೋಡಿ ಇವಾಗ ಮಧ್ಯಾಹ್ನಕ್ಕೆ ಊಟಕ್ಕೆ ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಈ ಜಾಗ ಬಂದ್ಬಿಟ್ಟು ಅನಂತಪುರದಲ್ಲಿ highway N H four highway ಪಕ್ಕದಲ್ಲೇ ಇರೋದು ಮಶಾಣ. ಮಶಾಣ ಪಕ್ಕದಲ್ಲಿ ನಾನು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇರೋದು ನೋಡಿ. ಸಮಯ ಬಂದು ಅಲ್ಲೇ ಎರಡು ಗಂಟೆ ಆಯಿತು ಸ್ನೇಹಿತರೆ. ಸಮಯ ಬಂದು ನಾಲ್ಕು ಗಂಟೆ ಹೊರಡ್ತಾ ಇದ್ದೀನಿ ಇವಾಗ. ನೋಡಿ ಇಲ್ಲೇ ಮಶಾಣದ ಹತ್ರನೇ ಅಡುಗೆ ಮಾಡ್ಕೊಂಡು ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡು ತಿಂದಿದ್ದೀನಿ. ನೋಡಿ ನೋಡಿ ಇದೇ ಹೈವೇ ಇದು, ನೋಡ್ತಾ ಇದ್ದೀರಲ್ಲ ನೋಡಿ. ಇವಾಗ ಹೊರಡ್ತಾ ಇದ್ದೀನಿ, ಏನೋ ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೀನಿ. ಇವಾಗ ನೋಡಿ ಇಲ್ಲಿ ನೈಟು ಟೆಂಟ್ ಹಾಕೋಣ ಅಂತಲೇ ಇಲ್ಲಿ ಬಂದಿದ್ದೀನಿ. ನಾನು ಎಲ್ಲಿದ್ದೀನಿ ಅಂದರೆ ಅನಂತಪುರ ಹೈವೇ ನೋಡಿ. ನೋಡಿ ಗಾಡಿಗಳು ಓಡಾಡ್ತಾ ನೋಡಿ. ಇದು Anantapur N H four road ಸ್ನೇಹಿತರೆ. ಅದ್ರ ಪಕ್ಕದಲ್ಲೇ ಒಂದು ಟೆಂಟ್ ಹಾಕೋಣ ಅಂತ ಬಂದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಯಾವುದೋ ದೊಡ್ಡ ಸೈಟು ಸ್ನೇಹಿತರೆ, ಎಲ್ಲ ಫುಲ್ಲು ಸೈಟೇ ಇಲ್ಲಿ ಜಾಸ್ತಿ ಇರೋದು ನೋಡಿ. ಸೈಟ್ ಖಾಲಿ ಇದೆ, ತುಂಬಾ ಚೆನ್ನಾಗಿದೆ, ತಣ್ಣ ಗಾಳಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ಟೆಂಟ್ ಹಾಕೋಣ ಅಂತ ಹಾಕಿದ್ದೀನಿ ನೋಡಿ. ನಾನು ಎಲ್ ಇ ಡಿ ಲೈಟ್ಗಳು ನೋಡ್ತಾ ಇರ್ಬೋದು ನೀವು, ನಾಲ್ಕು ನೋಡಿ. ಡೈರೆಕ್ಟ್ ಕಲೆಕ್ಷನ್ ಕೊಟ್ಟಿದ್ದೀನಿ. ಇವಾಗ ಹಾಕೊಂಬಿಟ್ಟು ನಾನು ಟೆಂಟ್ ಹಾಕೊತೀನಿ. ಅಡುಗೆ ಏನು ಮಾಡೋದಿಲ್ಲ, ಮಾಡಿರೋದಿದೆ ನೋಡಿ ಸ್ನೇಹಿತರೆ. ಇದು ಟೆಂಟು ನಂದಲ್ಲ, ಇದು ದಿವಾಕರಂದಿದು. ನಂದು ಟೆಂಟು ಲೋಕಲ್ ಟೆಂಟು ಸ್ನೇಹಿತರೆ. ನಮ್ಮ ದಿವಾಕರ್ದು ಚೆನ್ನಾಗಿತ್ತು ಟೆಂಟು, ಅವರೇ ಕೊಟ್ಟಿದ್ದಾರೆ ತಗೊಂಡೋಗಂತ. ನಾನು ತುಂಬ thanks ಹೇಳ್ತೀನಿ ನಾವು ದಿವಾಕರ್ ಅವ್ರಿಗೆ. ನೋಡಿ ಇದು ಅವ್ರದ್ದೇ ಇದು ಟೆಂಟ್. ಇದು ನಂದು ಟೆಂಟು ಚೆನ್ನಾಗಿರಲಿಲ್ಲ ಸ್ನೇಹಿತರೆ. ಅದು ಹಾಕ್ಬೇಕು ಅಂದರೆ ಸುಮಾರು ಒಂದು ಕಾಲು ಗಂಟೆ ಬೇಕಾಗೋದು. ಬಟ್ ಇದೇನಿಲ್ಲ ಸ್ನೇಹಿತರೆ, ಬೇಕಾದ್ರೆ ಜಸ್ಟ್ ಒಂದು ಐದು ನಿಮಿಷಕ್ಕೆಲ್ಲ ಹಾಕ್ಬಿಡ್ಬೋದು ಈ ಟೆಂಟು. ತುಂಬಾ ಚೆನ್ನಾಗಿದೆ ಇದು. ನಾನು ಈ ಥರ ತಗೋಬೇಕು ಸ್ನೇಹಿತರೆ, ಒಳ್ಳೆ ಕ್ವಾಲಿಟಿ ಇದೆ ತುಂಬ. ಇನ್ನೂ ಹಲವಾರು ನಾನು ತಗೋಬೇಕು, ಗೋಪುರ ತಗೋಬೇಕು, ಲ್ಯಾಪ್ಟಾಪ್ ಎಲ್ಲ ತಗೋಬೇಕು ಅಂತ ಆಸೆ ಇದೆ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಖಂಡಿತ ಬೇಕು. ನಿಮ್ಮ ಸಪೋರ್ಟ್ ಅಂದಿದ್ರೆ ಖಂಡಿತ ನಾನು ಎಲ್ಲ ತೊಗೊತೀನಿ. ನಿಮ್ಮ ಸಪೋರ್ಟು ನನಗೆ ಖಂಡಿತ ಬೇಕು. ಸಪೋರ್ಟು ಅಂದರೆ ಏನಿಲ್ಲ ಸ್ನೇಹಿತರೆ, ನನ್ನ ವಿಡಿಯೋ ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಅಷ್ಟೇ ಸಾಕು. ಅದೇ ನನಗೆ ಸಪೋರ್ಟ್. ನೀವು ನೀವು ಮಾಡೋ ಸಪೋರ್ಟು ನನಗೆ ಅದೇ ಸ್ನೇಹಿತರೆ. ನೋಡಿದ್ರಲ್ಲ, ಈ ಟೆಂಟು ನಾವು ಬೇಗ ಹಾಕ್ಬೋದು. ಏನಿಲ್ಲ ಸ್ನೇಹಿತರೆ, ಐದು ನಿಮಿಷಕ್ಕೆಲ್ಲ ಈ ಟೆಂಟ್ ಹಾಕ್ಬಿಡ್ಬೋದು. ನಮ್ಮದು ತುಂಬಾ ಲೇಟ್ ಆಗುತ್ತೆ. ಸುಮಾರು ಅದು ಹಾಕ್ಬೇಕು ಅಂದ್ರೆ ಒಂದು ಕಾಲು ಗಂಟೆ ಬೇಕಾಗುತ್ತೆ. ಇದೇನಿಲ್ಲ, ಐದು ನಿಮಿಷಕ್ಕೆಲ್ಲ ಟೆಂಟ್ ರೆಡಿ ಆಗುತ್ತೆ. ಇದು ತುಂಬಾ ಚೆನ್ನಾಗಿದೆ ಟೆಂಟ್ ಮಾತ್ರನ. ನಾನು ಈ ಥರ ತೊಗೋಬೇಕು, ಏನು ಮಾಡ್ತೀಯ, ಬಜೆಟ್ ಇದ್ದಕ್ಕೆ ತೊಗೊಂಡಿಲ್ಲ. ಲೋಕಲ್ ಟೆಂಟು ಇತ್ತು ಸ್ನೇಹಿತರೆ, ಒಂದು ಏಳ್ನೂರು ರೂಪಾಯಿ ತೊಗೊಂಡಿದ್ದೆ, ಬಟ್ ಅದು ಚೆನ್ನಾಗಿಲ್ಲ. ಇದು ತುಂಬಾ ಚೆನ್ನಾಗಿದೆ.
ನೋಡಿ, ಎಲ್ಲ ತುಂಬಾ ಒಳ್ಳೆ ಕ್ವಾಲಿಟಿ ಇದಾವೆ ಕಡ್ಡಿಗಳೆಲ್ಲನ. ಎಷ್ಟೇ ಮಳೆ ಗಾಳಿ ಬಂದ್ರೂ ಕಿತ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿದ್ದಾವೆ ನೋಡಿ. ತಗೊಂಡ್ರೆ ಇಂಥ ತಗೋಬೇಕು ಸ್ನೇಹಿತರೆ. ಖಂಡಿತ ನಾನು ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಸಪೋರ್ಟ್ ಒಂದಿದ್ರೆ ಖಂಡಿತ ನಾನು ಎಲ್ಲ ತಗೊಂತೀನಿ ಸ್ನೇಹಿತರೆ. ನೋಡಿ ಎಷ್ಟು ಬೇಗ ಹಾಕ್ಬೋದು ಅಂದ್ರೆ ಟೆಂಟ ತುಂಬಾನೇ ಈಸಿ ಹಾಕೋದು, ತುಂಬಾನೇ ಚೆನ್ನಾಗಿದೆ ಟೆಂಟ್ ಮಾತ್ರನ. ಎಷ್ಟೇ ಮಳೆ ಬಂದ್ರೂ ಒಂದು ಹನಿ ನೀರು ಹೋಗಲ್ಲ, ಮತ್ತೆ ಗಾಳಿಗೂ ಕಿತ್ಕೊಂಡು ಹೋಗೋದಿಲ್ಲ, ತುಂಬಾನೇ ಚೆನ್ನಾಗಿದೆ. ಅಡಿಗೇನಿಲ್ಲ, ಎಲ್ಲ ಐತೆ, ಪುಳಿಯೋಗರೆ ಗೊಜ್ಜು ಐತೆ, ರೈಸ್ ಐತೆ, ಬಿಸಿ ಮಾಡ್ಕೊಂಡು ಮಲ್ಕೊಂಬಿಡೋಣ. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ ಸ್ನೇಹಿತರೆ. ಒಂದು ಮುನ್ನೂರು ಕಿಲೋಮೀಟರ್ ಓಡಿಸಿದ್ದೀನಿ, ಇನ್ನೂ ಓಡಿಸ್ಬೋದಾಯ್ತು. ಬಟ್ ನಿನ್ನೆ ನೈಟು ನಾನು ನಿದ್ದೆ ಮಾಡಿಲ್ಲ ಸರಿಯಾಗಿ, ಅದಕ್ಕೆ ನನ್ನ ಕೈಲಿ ಓಡ್ಸೋಕ್ಕಾಗಲಿಲ್ಲ. ನೋಡಿ ಏನಿಲ್ಲ ಸ್ನೇಹಿತರೆ, ಈ ಜಾಗ ತುಂಬ ಚೆನ್ನಾಗೈತೆ. ಯಾಕೆಂದ್ರೆ ಇಲ್ಲಿ ಸೈಟ್ ಅಲ್ವಾ, ಇದು ಖಾಲಿ ಸೈಟು. ಆ ಕಡೆ ಎಲ್ಲ ಮನೆಗಳೆಲ್ಲ ಇದ್ದಾವೆ. ಸ್ಟಾರ್ಟಿಂಗು ನನಗೆ ಟೆಂಟ್ ತೊಗೊಂಡಾಗ ಯಾವ ರೀತಿ ಹಾಕ್ಬೇಕು ಅಂತಲೂ ಗೊತ್ತಿರಲಿಲ್ಲ. ನೋಡಿ, ಎಲ್ಲಕ್ಕೂ ಅನುಭವ ಬೇಕು ಸ್ನೇಹಿತರೆ, ಅನುಭವ ಇಲ್ಲದೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಇವಾಗ ಟೈಮ್ ಬಂದು ಸ್ನೇಹಿತರೆ ಒಂಬತ್ತು ಗಂಟೆ ಇದೆ. ಊಟ ಮಾಡಿ ಮನೆಗೆ ನಾನು ಬೆಳಗ್ಗೆ ಒಂದು ಏಳು ಗಂಟೆಗೆ ಎದ್ದೇಳ್ಬಿಡ್ತೀನಿ. ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ, ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಗಾಡಿ ಓಡಿಸಿ ಓಡಿಸಿ ಲಗೇಜೇ ಜಾಸ್ತಿ ಐತೆ ಸ್ನೇಹಿತರೆ. ಅದು ಬೇರೆ ರೋಡ್ ಬೇರೆ ಸರಿ ಇಲ್ಲ ಇಲ್ಲಿ, ಸಿಕ್ಕಾಪಟ್ಟೆ ಎಲ್ಲ ಎಲ್ಲ ಡ್ಯಾಮೇಜೇ ಜಾಸ್ತಿ ಇಲ್ಲಿ. ನೋಡಿದ್ರಲ್ಲ ಎಷ್ಟು ಬೇಗ ಹಾಕ್ಬೋದು ಅಂದರೆ ತುಂಬಾನೇ ಈಸಿ ಥರ. ನೋಡಿ ಇದೆಲ್ಲ ಹಂಗೆ ಹಾಕೊಂಡು ಹೋಗ್ಬಿಟ್ಟು ಆಗೋಯ್ತು, ಟೆಂಟೇ ರೆಡಿ ಆದಂಗೆ. ನೋಡಿದ್ರಲ್ಲ, ಸುಮ್ಮನೆ ಈ ಥರ ಎಲ್ಲ ತಗ್ಲಾಕೋದು ಅಷ್ಟೇ. ಇದು ನನ್ನ ಹತ್ರ ಐತೆ, ಅದು ತುಂಬಾನೇ ಕಷ್ಟ ಹಾಕೋದು, ಒಂದು ಕಾಲು ಗಂಟೆ ಬೇಕಾಗುತ್ತೆ. ಬಿಚ್ಚೋದು ಅಷ್ಟೇ, ಬೇಗನೆ ಬಿಚ್ಬೋದು ಇದು. ನೋಡಿ ಎಷ್ಟು ಬೇಗ ರೆಡಿ ಆಯ್ತು ನೋಡಿ, ಆಗೋಯ್ತು ಟೆಂಟು. ಇದ್ರ ಮೇಲೆ ಇನ್ನೊಂದು ಬರುತ್ತೆ, ಅದನ್ನು ಹಾಕ್ಬೇಕು ಸ್ನೇಹಿತರೆ. ನೋಡ್ದಾ ಟೆಂಟ್ ರೆಡಿ ಆಗೋದು. ಏನಾದ್ರು ಮಳೆ ಜೋರ ಬಂದ್ಬಿಟ್ರೆ ಎರಡು ನಿಮಿಷಕ್ಕೆ ಹಾಕೊಂಡ್ಬಿಟ್ಟು ಹೊರಗಡೆ ಹೋಗ್ಬಿಡ್ಬೋದು. ನೋಡಿದ್ರಲ್ಲ ಟೆಂಟ್ ರೆಡಿ ಆಯ್ತು ನೋಡಿ. ಆ ಕಡೆ ಓಪನ್ ಇದೆ ನೋಡಿದ್ರಲ್ಲ, ನೋಡಿ ಫುಲ್ ಓಪನ್ ಇದೆ. ಮತ್ತೆ ಇನ್ನೊಂದಿದೆ ನೋಡಿ, ಇದು ಇದನ್ನ ಅದ್ರ ಮೇಲೆ ಹಾಕ್ಬೇಕು. ಡೋರ್ ಯಾವ ಕಡೆ ಓಪನ್ ಇರುತ್ತೋ ಆ ಕಡೆ ನೋಡ್ಬಿಟ್ಟು ನಾವು ಹಾಕ್ಬೇಕು ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟು ಬೇಗ ಹಾಕ್ಬೇಕು ಟೆಂಟು, ತುಂಬಾನೇ ಈಸಿ ಹಾಕೋದಿದು, ತುಂಬಾನೇ ಚೆನ್ನಾಗಿದೆ ಟೆಂಟ್ ಮಾತ್ರನ. ಆಗೋಯ್ತು ಸ್ನೇಹಿತರೆ. ನೋಡ್ತಾ ಎಷ್ಟು ಬೇಗ ಹಾಕ್ಬೇಕು ಟೆಂಟ್ ಎಲ್ಲ ಫಾಸ್ಟಾಗಿ ಹಾಕ್ಬಿಡ್ಬೋದು ಇದು. ಆದ್ರೂ ಮಳೆಗೆ ಗಾಡಿ ಎಷ್ಟೇ ಬಂದು ಕಿತ್ಕೊಂಡು ಹೋಗೋದಿಲ್ಲ, ತುಂಬಾನೇ ಚೆನ್ನಾಗೈತೆ.
ನೋಡಿ, ಏನಿಲ್ಲ, ಸೈಡಲ್ಲೆಲ್ಲ ಇಟ್ಕೊಟ್ಟಿದ್ದಾರೆ ಬಟನ್ಸ್ ಥರನ, ಅದೆಲ್ಲ ಅದ್ರ ಮೇಲೆ ಹಾಕೊಂಡ್ರೆ ಆಗೋಯ್ತು. ಇದು ಮಾಡಿದ್ದೆ, ಈಗ ಅದನ್ನೇ ಬಿಸಿ ಮಾಡಬೇಕು. ನೋಡಿ, ಇದರಲ್ಲೇ ಐತೆ ಸ್ಟವ್. ಇದೇ ನಾನು ಫುಲ್ ಓಪನ್ ಮಾಡೋದಿಲ್ಲ, ಇದ್ರೊಳಗಡೆ ಇರುತ್ತೆ. ಇದರಲ್ಲೇನೆ ಮೇಲೆ ಅಂಟಿಸ್ಬಿಟ್ಟು ಹಂಗೇನೆ ಗೊಜ್ಜು ಬಿಸಿ ಮಾಡ್ಬಿಡ್ತೀನಿ. ನೋಡಿ, ಸ್ಟವ್ ಇಲ್ಲೇ ಇದೆ. ನೋಡಿ, ಸ್ಟವ್ ಇಲ್ಲೇ ಇದೆ. ನೋಡಿ, ಸ್ಟವ್ ಇದ್ರ ಮೇಲೆ ಹಿಂಗೆ ಬಿಸಿ ಮಾಡ್ಬಿಡ್ತೀನಿ ಸ್ನೇಹಿತರೆ, ಏನು ತೆಗಿಯಕ್ಕೇನು ಹೋಗೋದಿಲ್ಲ. ನೋಡಿದ್ರಲ್ಲ ಲಗೇಜ್ ಎಷ್ಟು ತಂದಿದ್ದೀನಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಲಗೇಜ್ ಇದ್ದಾವೆ, ಏನು ಮಾಡೋಕ್ಕಾಗಲ್ಲ. ಹೊರಗಡೆ ಬಂದ್ಮೇಲೆ ಎಲ್ಲ ತೊಂದರೆನೇ, ನಮ್ಗೆ ಅನುಕೂಲ ಆಗೋದು, ಇಲ್ಲ ಅಂದರೆ ಅನುಕೂಲ ಆಗಲ್ಲ. ಟಾರ್ಚ್ ಏನಾಯ್ತು? ಆ ನೋಡಿ ಸ್ನೇಹಿತರೆ, ಟಾರ್ಚ್ ಬೇರೆ ಇದೆ, ಅದನ್ನು ತಗೊಂಬಂದಿದ್ದೀನಿ. ಮ್ಯಾಚ್ ಬಾಕ್ಸನ್ನು ಇದೆ. ಇವಾಗ ಬಿಸಿ ಮಾಡ್ಕೊಂಡು ಊಟ ಮಾಡೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವೆಲ್ಲ ಹುಷಾರ ಮಾಡಬೇಕು, ಇಲ್ಲಾಂದ್ರೆ ನಮಗೆ ಡೇಂಜರ್.
ಕಮ್ಮಿ ಮಾಡಿ ಕಮ್ಮಿ ಮಾಡಿ. ಎತ್ತು ಪ್ಲೇಟ್ ಪ್ಲೇಟ್. ಅದಕ್ಕೆ ಹೇಳಿದ ಪ್ಲೇಟ್.
ಸ್ನೇಹಿತರೆ, ಗೊಜ್ಜು ತುಂಬಾನೇ ಗಟ್ಟಿ ಆಗ್ಬಿಟ್ಟಿದೆ. ಒಂದು ಸ್ವಲ್ಪ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನೋಡಿ ಎಷ್ಟು ಬಿಸಿ ಇದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿ. ಸ್ವಲ್ಪ ನೀರು ಹಾಕ್ತೀನಿ, ಗೊಜ್ಜು ತುಂಬಾನೇ ಗಟ್ಟಿ ಆಗ್ಬಿಟ್ಟಿದೆ. ಬಾಟ್ಲು ಹೊಡೆದೋಗ್ಬಿಟ್ಟಿದೆ ಸ್ನೇಹಿತರೆ, ಬಾಟ್ಲು ಫುಲ್ ಹೊಡೆದೋಗ್ಬಿಟ್ಟಿದೆ. ಹಳೆ ರಿಪ್ಪು ಫುಲ್ಲು ಓಪನ್ ಆಗ್ಬಿಟ್ಟಿದೆ ಬಾಟ್ಲೆ. ನೋಡಿ, ಫುಲ್ ಗಟ್ಟಿ ಆಗ್ಬಿಟ್ಟಿದೆ. ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ಹಂಗೆ ರೈಸನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಡ್ತೀನಿ, ಚೆನ್ನಾಗಿರುತ್ತೆ ಬಿಸಿದು. ತುಂಬಾನೇ ಕಷ್ಟ ಈ ಥರ ಎಲ್ಲ ಹೊರಗಡೆ ಎಲ್ಲ ಅಡುಗೆ ಮಾಡೋದು. ಇವಾಗ ರೈಸ್ ಹಾಕೊಂಡು ಊಟ ಮಾಡ್ಬಿಡ್ತೀನಿ.
ರೈಸ್ ಇದೆ, ಪುಳಿಯೋಗರೆ ಗೊಜ್ಜಿದೆ, ಹಾಕೊಂಡು ಊಟ ಮಾಡ್ಬಿಡ್ತೀನಿ. ನೋಡಿ, ಮೊದಲನೇ ತುತ್ತು ನಿಮಗೇನೆ.